ರಾಜಕೀಯವಾಗಿ ಮುಖ್ಯಮಂತ್ರಿಗಳಿಗೆ ಯಾರು ವಿರುದ್ಧ ಇದ್ದಾರೆ, ಈ ಮಂತ್ರಿಗೆ ಯಾರು ವಿರುದ್ಧ ಇದ್ದಾರೆ, ರಾಜಕೀಯವಾಗಿ ಏನು ಬೇಕು ಅಷ್ಟು ಮಾತ್ರ ತೆಗಿತಾ ಇರ್ತಾರೆ ಹೊರತು ಈ ಕಮ್ಯುನಲ್ ವಿಚಾರದಲ್ಲಿ ಅವ್ರು ಇಲ್ಲವೇ ಇಲ್ಲ. ಪ್ರತಿಭಟನೆಯ ಹಕ್ಕನ್ನು ಕಿತ್ಕೊಂಡಿರೋದು ಯಾರು? ಇದೇ Congress ನವರು. ನೀವು ಬೇಕಾದರೆ ಕಲ್ಲಡ್ಕ ಪ್ರಭಾಕರ ಭಟ್ಟನ ಮನೆಗೆ ದಾಳಿ ಮಾಡಿ, ಅಲ್ಲಿ ಒಂದು ಐದಾರು ಜನ ಪೊಲೀಸ್ ಅಧಿಕಾರಿಗಳು ಸಿಗ್ತಾರೆ ನಿಮಗೆ. ಯಾರು ಕಮ್ಯುನಲ್ ಗೂಂಡಾಸ್ ಇರ್ತಾರಲ್ಲ, ನನ್ನ ಪ್ರಕಾರ ಪುಕ್ಕಲರಲ್ಲಿ ಪುಕ್ಕಲರು ಅವರು. ಇದು ಏನಾಗಿದೆ ಈಗ ಪೊಲೀಸ್ ಇಲಾಖೆ ಅಂದರೆ ಕೋಳಿನ ಕೇಳಿ ಮಸಾಲೆ ಹರಿಯುವಂಥ ಸ್ಥಿತಿಲಿದ್ದೀವಿ ನಾವು. ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ನಮಗೆ ಮೊದಲಿಗೆ ಹೇಳ್ಕೊಡ್ತಾ ಇದ್ದಿದ್ದು, ಯಾವುದಾದ್ರೂ ನೀವು ಸಿಕ್ಕುಗಳಲ್ಲಿ ಸಿಕ್ಕಾಕೊಳ್ಳಿ, ಕೋಮು ಗಲಭೆ ಆಗಬಾರ್ದು ಮತ್ತು ಲಾಕಪ್ ಡೆತ್ ಆಗಬಾರ್ದು ಅಂತ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಡ್ತಾ ಇದ್ರು. ಪೊಲೀಸ್ಗೆ ಅದು ಜೀವ, ಇದು ಗಲ್ಲು ಶಿಕ್ಷೆ ಇದ್ದಾಗೆ. ಆಮೇಲೆ ಪೊಲೀಸ್ಗೆ ಯಾವ ಕಾನೂನು ಅವಶ್ಯಕತೆ ಇಲ್ಲವೇ ಇಲ್ಲ. ಕೇವಲ ಪೊಲೀಸ್ ಮ್ಯಾನ್ಯುವಲ್ ನೋಡ್ಕೊಂಬಿಟ್ರೆ ಸಾಕು, ಒಬ್ಬ ಒಳ್ಳೆ ಪೊಲೀಸ್ ಅಧಿಕಾರಿ ಆಗ್ಬೋದು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ದಕ್ಷಿಣ ಕನ್ನಡದ ಅವಿಭಾಜಿತ ಆಗಲಿ ಅಥವಾ ಈಗ ಉಡುಪಿ ದಕ್ಷಿಣ ಕನ್ನಡ ಏನು ನಾವು ಹೇಳ್ತಾ ಇದ್ದೀವಿ, ಬಹುಶಃ ನೀವೆಲ್ಲ ಹೋದ ಮೇಲೆ ದಿಡ್ಡಿ ಬಾಗಿಲು ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು. ಯಾಕೆ ಹೇಳ್ತೀನಿ ಅಂದರೆ, ಕಾಪು ಅಂತ ಒಂದು ಪೊಲೀಸ್ ಠಾಣೆಯಲ್ಲಿ ಆಯುಧ ಪೂಜೆ ಸಂಭ್ರಮವನ್ನು, ದಸರಾ ಸಂಭ್ರಮವನ್ನು ಆಚರಣೆ ಮಾಡಿ ಇಡೀ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಯಾರೂ ತಪ್ಪದೆ, ಅದರೊಳಗೆ ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಮುಸಲ್ಮಾನರಿರ್ಬೋದು, ದಲಿತರಿರ್ಬೋದು, ಎಲ್ಲರೂ ಇರ್ಬೋದು, ಎಲ್ಲರೂ ಕೇಸರಿ ಶಾಲನ್ನು ಹಾಕಿ ಪತ್ರಿಕೆಗಳಲ್ಲಿ ಚಿತ್ರಗಳನ್ನು ಪ್ರಕಟ ಮಾಡಿದ್ರು. ನಾವ್ಯಾರೂ ಪ್ರತಿಭಟಿಸಲಿಲ್ಲ. ಪ್ರಜಾವಾಣಿ ಪತ್ರಿಕೆ ಒಂದು ಪ್ರತಿಭಟನೆ ತೋರಿಸ್ತು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕೆಟ್ಟ ಕೆಟ್ಟದಾಗಿ ಬರೆದ್ರು, ನಾವ್ಯಾರೂ ಅದರ ವಿರುದ್ಧ ಧ್ವನಿ ತೆಗಿಲಿಲ್ಲ. ಇದು ಬಹಳ ಮುಖ್ಯ. ಪೊಲೀಸಲ್ಲಿ ಮೊದಲೀಗ ಇಂಟೆಲಿಜೆನ್ಸ್ ವಿಭಾಗ ಅಂತೇಳಿ ದೊಡ್ಡ ಈ ಪೊಲೀಸ್ ಇಲಾಖೆಗೆ ಪರ್ಯಾಯವಾಗಿ ಒಂದು ದೊಡ್ಡ ಪೊಲೀಸ್ ಅಧಿಕಾರಿಗಳ ತಂಡ ಇದೆ. ಅದಕ್ಕೊಬ್ಬರು ಎ ಡಿ ಜಿ ಇರ್ತಾರೆ, ಮುಖ್ಯಮಂತ್ರಿಗಳ ಅಧೀನದಲ್ಲೇ ಅದಿರ್ತದೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್. ಪ್ರಪಂಚದ ಎಲ್ಲ ವಿಚಾರ ಅವ್ರ ತಲೆಯಲ್ಲಿರಬೇಕು, ಅಡ್ವಾನ್ಸ್ ಇನ್ಫಾರ್ಮೇಷನ್ ತೆಗೆಯುವಂಥ ಕೆಪಾಸಿಟಿ ಇರುವಂಥ ಅಧಿಕಾರಿಗಳಿರಬೇಕು.
ಈಗ ಆ ಸ್ಥಿತಿ ಇಲ್ಲ. ರಾಜಕೀಯವಾಗಿ ಮುಖ್ಯಮಂತ್ರಿಗಳಿಗೆ ಯಾರು ವಿರುದ್ಧ ಇದ್ದಾರೆ, ಈ ಮಂತ್ರಿಗೆ ಯಾರು ವಿರುದ್ಧ ಇದ್ದಾರೆ, ರಾಜಕೀಯವಾಗಿ ಏನು ಬೇಕೋ ಅಷ್ಟು ಮಾತ್ರ ತೆಗಿತಾ ಇರ್ತಾರೆ ಹೊರತು ಈ ಕಮ್ಯುನಲ್ ವಿಚಾರದಲ್ಲಿ ಅವ್ರು ಇಲ್ಲವೇ ಇಲ್ಲ. ಯಾಕೆಂದರೆ ನಾನು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿರೋದು ಅತಿ ಹೆಚ್ಚು ಕೋಮು ಪ್ರಕ್ಷುಬ್ಧ ಸ್ಥಳಗಳಲ್ಲಿ, ಕೆ ಜಿ ಹಳ್ಳಿಲಿ, ಡಿ ಜೆ ಹಳ್ಳಿಲೆಲ್ಲ ನಮಗೆ ಗೊತ್ತಿದೆ. ಮೊದಲಿಗೆ ನಾವು ತತ್ತರಿಸಿ ಹೋಗ್ತಾ ಇದ್ದಿದ್ದು ಕೋಮು ಗಲಭೆಗೆ. ಬೇರೆ ಯಾವ ಭೂಗತ ಚಟುವಟಿಕೆ ಇದಕ್ಕೆಲ್ಲ ನಾವು ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ. ನನ್ನ ಒಂದೇ ಒಂದು ಕೋರಿಕೆ ಏನು ಅಂದರೆ, ಕೇರಳದಲ್ಲಿ ಒಂದು ಕಮ್ಯುನಲ್ ಗಲ ಗಲಾಟೆ ಆಗುತ್ತೆ. ಆ ಗಲಾಟೆಯಲ್ಲಿ ನೀಲಮಲೈ ಅದು ಬ್ಲೂ ಕ್ರಾಸ್ ಕಮ್ಯುನಲ್ ರೈಟ್ಸ್ ಏನೋ, ಅದರೊಳಗೊಂದು ಪೊಲೀಸ್ ಕಮಿ ಇದು ಎನ್ಕ್ವೈರಿ ಕಮಿಷನ್ನ, ಜುಡಿಷಿಯಲ್ ಕಮಿ ಕಮಿಷನ್ನ ನೇಮಕ ಮಾಡ್ತಾರೆ. ಅವರೊಂದು ಫೈಂಡಿಂಗ್ಸ್ ಕೊಟ್ಟಿದ್ದಾರೆ. ಅದು ನಾನು ಮೊನ್ನೆಲ್ಲ ಹುಡುಕಾಡದೆ ಸಿಕ್ಕಲಿಲ್ಲ. ಆ ಫೈಂಡಿಂಗ್ಸಲ್ಲಿರ್ತಕ್ಕಂಥ ಕಾರ್ಯಸೂಚಿಗಳನ್ನು ಜಾರಿ ಮಾಡಿದ್ರೆ ಈ ದೇಶದಲ್ಲಿ ಕೋಮು ಗಲಭೆ ಆಗಲಿಕ್ಕೆ ಆಸ್ಪದನೇ ಇರಲ್ಲ. ನಾವು ಯಾರು ಅದನ್ನು ಸ್ಟಡಿ ಮಾಡ್ತಾ ಇದ್ದೀವಿ? ಪೊಲೀಸ್ ಇಲಾಖೆ ಆದ್ಯವಾಗಿ. ಅದರೊಳಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ ರೀತಿ ಪೊಲೀಸ್ ಅಧಿಕಾರಿಗಳು, ಸರ್ಕಾರಗಳು ಈ ಕೋಮು ಗಲಭೆಗಳನ್ನು ಮಟ್ಟ ಹಾಕ್ ಹಾಕಬೇಕು ಅಂತ. ಯಾವುದೇ ಮುಲಾಜಿಲ್ಲದೆ ಅವನ ಅವನ ಹಿನ್ನೆಲೆ ಮುನ್ನೆಲೆ ಏನನ್ನು ನೋಡಿದ್ರು. ತುಂಬ ಅದ್ಭುತವಾದ ಒಂದು ಫೈಂಡಿಂಗ್ಸ್ ಅದು. ಅದನ್ನು ದಯವಿಟ್ಟು ತಾವೆಲ್ಲರೂ ಪ್ರಯತ್ನ ಮಾಡಿ ಅದನ್ನು ತಗೊಂಡ್ರೆ ಅದನ್ನು ನಾವು ಆಮೇಲೆ ಬಿಳಿಮಲೆಯವರು ಸಾರ್ ಹೇಳಿದ್ರು, ಈಗ ನಾವು ಜನಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ರೀಚ್ ಆಗೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಬೇಕಾದರೆ ಮಾತ್ರ ಅದನ್ನು ಓದ್ತೀರಿ, ಬೇಡದೇ ಇದ್ದರೆ ಯಾಕೆಂದರೆ ಅದನ್ನು ಆಫ್ ಮಾಡ್ಕೊತೀವಿ ನಾವು. ನಮ್ಮ ಪ್ರತಿಭಟನೆಯ ಹಕ್ಕನ್ನು ಕಿತ್ಕೊಂಡಿರೋದು BJP ಅಲ್ಲ ಅಥವಾ ಬೇರೆ ರಾಜಕೀಯ ಪಕ್ಷ ಅಲ್ಲ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು Congress ಪಕ್ಷನೇ ರಾಜ್ಯ ಇಲ್ಲಿ ರಾಜ್ಯಭಾರ ಮಾಡಿರೋದು, ಇಲ್ಲ ಜನತಾ ಪಕ್ಷ, ಜನತಾ ಪಾರ್ಟಿ ಇರ್ಬೋದು. ಪ್ರತಿಭಟನೆಯ ಹಕ್ಕನ್ನು ಕಿತ್ಕೊಂಡಿರೋದು ಯಾರು? ಇದೇ Congress ನವರು. ನೀವು ಚಳುವಳಿ ಮಾಡಬಾರ್ದು, ಮೆರವಣಿಗೆ ಬರಬಾರ್ದು. ತಾವು ಕೇಳಿದ್ರಿ ಮೆರವಣಿಗೆ ಪ್ರತಿಭಟನೆ ಮಾಡೋಣ, ಒಂದು ನೂರು ನಾವು ಸಾವಿರ ಜನ ಹೋಗಿ ಮಾಡಿದ್ರೆ ನೀವು ಎಷ್ಟು ಎಷ್ಟು ಬ ನೀವು ತುಂಬ ಬ ಅರೆಸ್ಟ್ ಆಗಿದ್ದೀರಿ. ಅದರೊಳಗೆ ಅದನ್ನು ಧಿಕ್ಕರಿಸಿ ಮಾಡಲಿಕ್ಕೆ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ. ಇದನ್ನು ನಾವು ಈ ಕೋಮು ಪ್ರಕ್ಷುಬ್ಧ ಪ್ರದೇಶಗಳಲ್ಲಿ ಕರಪತ್ರಗಳನ್ನು ಹಂಚಬೇಕು.
ಕರಪತ್ರಗಳನ್ನು ಯಾವ ಮಟ್ಟದ ಕರಪತ್ರ ಅಂದರೆ, ನಾವು ಏನೇನು ನಮ್ಮ ಭಾವನೆಗಳನ್ನು ಇಲ್ಲಿ ನಾವು ಹೇಳ್ಕೊಳ್ತಾ ಇದ್ದೀವಿ, ಭಾವನಾತ್ಮಕ ಸನ್ನಿವೇಶಗಳು ಏನೇನಿದೆ. ಈಗ ಇತ್ತೀಚಿನ ಘಟನೆಯಲ್ಲಿ ರಕ್ತ ಕೊಟ್ಟಂಥ ವ್ಯಕ್ತಿನ ಕೊಲೆ ಮಾಡಿ ಅಟ್ಟಹಾಸದಿಂದ ಜೊತೆಯಲ್ಲಿದ್ದಂಥ ವ್ಯಕ್ತಿನ, ನೀವೆಲ್ಲ ಅದರ ಬಗ್ಗೆ ನೀವು ಬಹಳಷ್ಟು ಮಾಡಿದ್ದೀರಿ, ಕರಾವಳಿ ಭಾಗದವರು ಅದನ್ನು ಪ್ರಚಾರ ಮಾಡ್ತಾ ಇದ್ದೀರಿ. ಇದು ಕರಪತ್ರದ ರೂಪದಲ್ಲಿ ಆ ಮನೆ ಮನೆಗೆ ಅದು ತಲುಪಬೇಕು. ಆಗ ಎಲ್ಲೋ ಒಂದು ಸಣ್ಣ ಬದಲಾವಣೆ ಆಗೋ ಚಾನ್ಸಸ್ ಇದೆ. ಆಮೇಲೆ ಈಗ ಮುನೀರವರು ಮಾತಾಡುವಾಗ ಹೇಳಿದ್ರು, ಅವರು ಹೋರಾಟ ನಾವು ನೋಡ್ತಾನೆ ಇದ್ದೀವಿ, ಕಮಿಷನರ್ನ ಚೇಂಜ್ ಮಾಡಬೇಕು, ಡಿ ಸಿ ಪಿನ ಚೇಂಜ್ ಮಾಡಬೇಕು. ನನ್ನ ಪ್ರಕಾರ ಕಮಿಷನರ್ನ ಚೇಂಜ್ ಮಾಡಿದ್ರೆ ಏನೂ ಆಗೋದಿಲ್ಲ, ಡಿ ಸಿ ಪಿನ ಚೇಂಜ್ ಮಾಡಿದ್ರೆ ಏನೂ ಆಗೋದಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್, ಪೊಲೀಸ್ ಎಕ್ಸ್ಪೀರಿಯನ್ಸಲ್ಲಿ ಹೇಳೋದು, ಅಲ್ಲಿ ಹಾಸು ಹೊಕ್ಕಾಗಿರ್ತಾರೆ ಈ ಕಾನ್ಸ್ಟೇಬಲರಿ, ಹೆಡ್ ಕಾನ್ಸ್ಟೇಬಲರಿ ಇದ್ದಾರಲ್ಲ. ನೀವು ಬೇಕಾದರೆ ಕಲ್ಲಡ್ಕ ಪ್ರಭಾಕರ ಭಟ್ಟನ ಮನೆಗೆ ದಾಳಿ ಮಾಡಿ, ಅಲ್ಲಿ ಒಂದು ಐದಾರು ಜನ ಪೊಲೀಸ್ ಅಧಿಕಾರಿಗಳು ಸಿಗ್ತಾರೆ ನಿಮಗೆ. ಇದು ನಾನು ಕಂಡಿರೋದು. ಅದರಿಂದ ಸಾರಾ ಸಗಟಾಗಿ ಈಗೇನು ಬದಲಾವಣೆ ಆಗ್ತಾ ಇದೆ ನೋಡಿ. ಆ ಕಮಿಷನರು ವರ್ಗಾವಣೆ ಆಗಿ ಹೋಗುವಾಗ ಒಂದು ಹತ್ತು ಜನರನ್ನ ವರ್ಗಾವಣೆ ಮಾಡಿದ್ರು. ಆ ಹತ್ತು ಜನರಲ್ಲೇ ನಮಗೆ ಬೇಕಾಗಿರುವಂಥ ಆರೋಪಿ ಸಿಗ್ತಾನೆ. ಇದನ್ನು ನಾವು ಮಾಡಲಿಲ್ಲ ಅಂದರೆ ಈ ಪೊಲೀಸ್ ಇಲಾಖೆಯ ಆಧಾರ ಸ್ತಂಭಗಳೇ ಈ ಕೆಳಹಂತದ ಅಧಿಕಾರಿಗಳು. ತಡಿಲಿಕ್ಕೆ ಶಕ್ತಿ ಇರೋದು ಅವ್ರಿಗೆ, ಹೊಡಿಲಿಕ್ಕೆ ಶಕ್ತಿ ಇರೋದು ಅವ್ರಿಗೆ, ಇದನ್ನು ಕಿಚ್ಚು ಹಬ್ಸ್ಲಿಕ್ಕೆ ಶಕ್ತಿ ಇರೋದು ಅವ್ರಿಗೆ. ಅದರಿಂದ ನಾವು ಇದನ್ನು ಒಂದು ಮಾಡುವಂಥ ಪ್ರಯತ್ನವನ್ನು ನಾವು ಏನು ಈಗ ನೀವು ಸರ್ಕಾರದ ಗಮನಕ್ಕೆ ತರಬೇಕು ಅಂತೀವಲ್ಲ, ಇದು ಮಾಹಿತಿ ನಮ್ಮ ಈ ಇಂಟೆಲಿಜೆನ್ಸ್ ವಿಭಾಗ ಅಂತ ನಾವು ಏನು ಹೇಳ್ತೀವೋ ಅವ್ರ ಹತ್ರ ಖಂಡಿತ ಇರ್ತದೆ. ಅದನ್ನು ನಾವು ಮಾಡಲಿಲ್ಲ ಅಂದರೆ, ನೀವು ಅಧಿಕಾರಿಗಳು ಎರಡು ವರ್ಷ ಮೂರು ವರ್ಷ ಇರ್ತಾರೆ, ಹೋಗ್ತಾರೆ. ಇಲ್ಲಿ ಹತ್ತು ವರ್ಷದಿಂದ ಅಲ್ಲೇ ಇರೋರು ಇದ್ದಾರೆ. ಆಮೇಲೆ ಮತ್ತೊಂದು ನಾವು ಮಾಡಬೇಕಾಗಿರೋದು, ಇತ್ತೀಚೆಗೆ ನಾವೆಲ್ಲ ನೋಡಿದ್ದೀವಿ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರ ಎಲ್ಲ ಸ್ಥಾನಮಾನಗಳನ್ನು ಸರ್ಕಾರ ಹಿಂತೆಗೆದುಕೊಂಡಿದೆ. ಇದು ನೀವೆಲ್ಲ ಪ್ರತಿಭಟನೆ ಮಾಡಿದ್ದಕ್ಕೆ ಅದು
ಸ್ಥಾನಮಾನ ಮಾನ ಮೊದಲು.
ಈಗ ನೀವೆಲ್ಲ ಹೇಳಿದ್ದಕ್ಕೆ ವಾಪಸ್ ತಗೊಂಡಿದ್ದಾರೆ. ನಮ್ಮ ನಂದು ಒಂದೇ ಒಂದು ಕೋರಿಕೆ, ಇಷ್ಟು ಜನ ನಾವಿದ್ದೀವಿ, ನಾವು ಒಂದು ಸರ್ಕಾರಕ್ಕೆ ಯಾರು ಕೋಮು ಕಮ್ಯುನಲ್ ಗೂಂಡಾ ಅಂತೇಳಿ ಗುರುತಿಸ್ಕೊಂಡಿರ್ತಾರೋ ಪೊಲೀಸ್ ಇಲಾಖೆಯಲ್ಲಿ, ಅದು ಕಮ್ಯುನಲ್ ಗೂಂಡಾ ಅಂತ ಎಲ್ಲರನ್ನೂ ಗುರ್ತು, ಅದು ಎಲ್ಲರನ್ನೂ ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಕೋಮು ಗಲಭೆಗಳಲ್ಲಿ ಸಕ್ರಿಯವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಯಾರು ಭಾಗಿಯಾಗಿರ್ತಾನೋ ಅವನ ಮೇಲೆ ಕಮ್ಯುನಲ್ ಗೂಂಡಾ ಲಿಸ್ಟ್ ಇರುತ್ತೆ. ನಾನು ಹೈಕೋರ್ಟ್ ವಿಜಿಲೆನ್ಸಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಕಮ್ಯುನಲ್ ಗೂಂಡಾದಲ್ಲಿದ್ದಂಥ ಭಟ್ಕಳದ ಒಬ್ಬ ಅಧಿಕಾರಿ ಸೆಷನ್ ಜಡ್ಜ್ ಆಗಿ ನೇಮಕ ಆಗಿದ್ರು. ಕಮ್ಯುನಲ್ ಗೂಂಡಾ ಲಿಸ್ಟಲ್ಲಿದ್ದವರು ಎನ್ಕ್ವೈರಿ ಮಾಡಿ ನಾವೇ ಒಂದು ರಿಪೋರ್ಟ್ ಕೊಟ್ವಿ, ಇವರು ಗೂಂಡಾ ಲಿಸ್ಟಲ್ಲಿ, ಕಮ್ಯುನಲ್ ಗೂಂಡಾ ಲಿಸ್ಟಲ್ಲಿ ಇದ್ದಾರೆ ಅಂದಾಗ ಒಬ್ಬ ಸೆಷನ್ ಜಡ್ಜನ್ನು ಕೆಲಸದಿಂದ ತೆಗಿತಾರೆ ಅಂದರೆ ಅದ್ರ ಶಕ್ತಿ ಎಷ್ಟಿದೆ ಅಂತ. ಕಮ್ಯುನಲ್ ಗೂಂಡಾದ ವಿರುದ್ಧ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನಾವು ಮಾಡಬೇಕಾಗಿರೋ ಕೆಲಸ ಮುಖ್ಯವಾಗಿ ಯಾರು ಕಮ್ಯುನಲ್ ಗೂಂಡಾಗಳಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಅವನು ಎಮ್ ಎಲ್ ಎ ಇರಲಿ, ಎಂ ಪಿ ಇರಲಿ, ಕಲ್ಲಡ್ಕ ಪ್ರಭಾಕರ ಭಟ್ಟ ಇರಲಿ, ಕಲ್ಲಡ್ಕ ಪ್ರಭಾಕರ ಭಟ್ಟನಿಗೆ ವೈ ಕ್ಯಾಟಗಿರಿನೇನೋ ಕೊಟ್ಟಿರಬೇಕು, ಅದನ್ನು ತೆಗಿಲಿಕ್ಕೆ ಮಾಡಿ. ಒಂದ್ಸಲಿ ಅವರ ಪ್ರೊಟೆಕ್ಷನ್ನು, ಗನ್ಮ್ಯಾನುಗಳು ಹೊರಗಡೆ ಬಂದುಬಿಟ್ರೆ ರಸ್ತೆಯಲ್ಲಿ ಓಡಾಡ್ಲಿಕ್ಕಾಗಲ್ಲ ಅವರು. ನಾವು ಎದುರಿಸ್ಬೇಕಾದ್ದೇ ಇಲ್ಲ. ಯಾರು ಕಮ್ಯುನಲ್ ಗೂಂಡಾಸ್ ಇರ್ತಾರಲ್ಲ, ನನ್ನ ಪ್ರಕಾರ ಪುಕ್ಕಲರಲ್ಲಿ ಪುಕ್ಕಲರು ಅವರು. ಇವ್ರನ್ನ ಇಟ್ಕೊಂಡೆ ಅವರು ಮಾಡೋದು. ಇದನ್ನು ಮಾಡುವಂಥ ಪ್ರಯತ್ನ ನಾವು ಮಾಡಿದ್ರೆ ಸ್ವಲ್ಪ ಮಟ್ಟಕ್ಕೆ ನಾವು ಯಶಸ್ವಿ ಆಗ್ತೀವಿ ಅಂತೇಳಿ ಹೇಳ್ತಾ, ಮಾತಾಡೋದು ತುಂಬ ಇರ್ತದೆ, ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈ ಪೊಲೀಸ್ ಇಲಾಖೆಯ ನನ್ನ ಒಂದು ಕೋರಿಕೆ ನಾನು ನಿಮಗೆ ಮೊದಲಿಗೆ ಹೇಳಿದ್ದೀನಿ, ಆ ಒಂದು ಎನ್ಕ್ವೈರಿ ಕಮಿಷನ್ ರಿಪೋರ್ಟ್ನ ಇಲ್ಲ ಸರ್, ನಾವು ತೆಗೆದಿರೋದು ಯಾರು ಬ್ಲೂ ಕ್ರಾಸ್ ಏನೋ ಇತ್ತು ಸರ್, ಅದು ನೀಲಮಲೆಯೋ ಬ್ಲೂ ಕ್ರಾಸ್ ಎನ್ಕ್ವೈರಿ ಕಮಿಷನ್ ಅಂತ ಅವರು ತುಂಬ ಅದ್ಭುತವಾಗಿ ಫೈಂಡಿಂಗ್ಸ್ ಇದೆ ಅದರೊಳಗೆ.
ನೀ- ನೀವೇ ತೆಗೆದು.
ನಾನು ಟ್ರೈ ಮಾಡ್ತೀನಿ, ಮಾಡೋಣ, ಮಾಡಿ ಅದನ್ನು ಜಾರಿಗೆ ತಂದರೆ ನಮಗೆ ಯಾವ ಕಾನೂನಿನ ಅವಶ್ಯಕತೆಯೇ ಇಲ್ಲ.
ಥಾಮಸ್ ಜೋಸೆಫ್ ಕಮಿಷನ್ ಸರ್ ಅದು. ಸರ್, ಅದು ಥಾಮಸ್ ಜೋಸೆಫ್ ಅವ್ರ commission.
ಹಾಂ,
Thomas Joseph, Justice Thomas Joseph, Thomas Joseph
Thomas Joseph ಅವರ commission ಅಲ್ಲ.
ಇರ್ಬೋದು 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 ಇರ್ಬೋದು.
justice ವರದ್ ಅಂತ ಸಿಟಿ ಒಳಗೆ ಆಗಿತ್ತು.
ಆ ಇದು ನೀ ಇದು ಶಬರಿಮಲೆ ಪಕ್ಕ ಒಂದು ಇದರೊಳಗೆ ನೀಲಮಲೆನೋ ಯಾವುದೋ ಮಲೆಯಲ್ಲಿ ಒಂದು ಕ್ರಾಸ್ ಇಟ್ಬಿಟ್ಟು ಕಮ್ಯುನಲ್ ಗಲಾಟೆ ಆಗಿತ್ತು.
ಅದಲ್ಲ, ಮರಾಠ ಮರಾಠ.
ಅದನ್ನು ಅದ್ರ ಬಗ್ಗೆ ಅದಕ್ಕೆ ಅದು ಅಲ್ಲಲ್ಲ, ಕಮ್ಯುನಲ್ ಗೂಂಡಾ ಲಿಸ್ಟ್ ಅಂತೇಳಿ ಈ ರೌಡಿ ಶೀಟು ಇದು ಇದು ಏನಾಗಿದೆ ಈಗ ಪೊಲೀಸ್ ಇಲಾಖೆ ಅಂದರೆ ಕೋಳಿನ ಕೇರಿ ಮಸಾಲೆ ಹರಿಯುವಂಥ ಸ್ಥಿತಿಲಿದ್ದೀವಿ ನಾವು.
ಅದೇ.
ಕೋಳಿನ ಕಡ್ದಾಕ್ಬೇಕು, ಆಮೇಲೆ ಮಸಾಲೆ ನಾವು ಅದಕ್ಕೆ ಸೇರಿಸ್ಕೋಬೇಕು. ಈಗ ಪೊಲೀಸ್ ಇಲಾಖೆಯಲ್ಲಿ ನೀವು ಹೇಳಿದ್ರಿ ಒನ್ ಫಿಫ್ಟಿ ತ್ರೀ ಕೇಸ್ ರಿಜಿಸ್ಟರ್ ಮಾಡ್ತಾರೆ, ನೋಟಿಸ್ ಕೊಡಬೇಕಂತೆ, ಅವಶ್ಯಕತೆ ಇಲ್ಲ.
ಈಗ ಮಾಡಿಬಿಟ್ಟಿದಾರಲ್ಲ
ಅಲ್ಲ, ಮಾಡಿದ್ದಾರೆ, ಈ ಕಾನೂನಿನ ಪ್ರಕಾರ ಮಾಡಿದ್ದಾರೆ ಅಂತ ಸುಮ್ಮನೆ ಇರೋಕ್ಕಲ್ಲ. ಈಗ
ಸ್ಟೇ. ಅದು ಮಾಡಿಲ್ಲ ಅಂದ್ರೆ stay stay F I R ಮಾಡಕ್ ಮೊದಲೇ ಹೈಕೋರ್ಟ್ ಸ್ಟೇ.
ಅಲ್ಲ, ಯಾಕೆಂದರೆ ಈಗ ನಾವು ಅದು ಕೆಲವೆಲ್ಲ ವಿಚಾರಗಳು ಈ ಥರ ಬಹಿರಂಗವಾಗಿ ಮಾತನಾಡ್ಲಿಕ್ಕೆ ಆಗಲ್ಲ. ಅದರಿಂದ ನಮಗೆ ಗೊತ್ತಾಗುತ್ತೆ ಯಾವಾಗ ನ್ಯಾಯಾಲಯದಲ್ಲಿ ಒಬ್ಬ ಆರೋಪಿ ತನಗೆ ತನ್ನ ಹಕ್ಕನ್ನು ಪ್ರತಿಪಾದಿಸ್ತಾ ಇದ್ದಾನೆ ಅಂದಾಗ ಅವನು ಚೆನ್ನಾಗಿ ಬೈತಾರೆ ಅಂದಾಗ ನಾನು ಹೇಳ್ತಾ ಇರ್ತೀನಿ. ಒಂದು ಲೇಡಿ ಒಂದು ದ್ವೇಷ ಭಾಷಣದ ಬಗ್ಗೆ ಮಾಡಿದಾಗ ಸುಪ್ರೀಂ ಕೋರ್ಟ್ಗೆ ಹೋಯ್ತು, ಅವೆಲ್ಲ ಅದು ಹೆಸರು ಮರ್ತೋಗಿದ್ದೀನಿ. ಹೋದಾಗ ಸುಪ್ರೀಂ ಕೋರ್ಟಲ್ಲಿ ಹೇಳಿದ್ರು, ನಿನ್ನಂಥವ್ರಿಗೆ ಯಾವ ಕಾರಣಕ್ಕೂ ನಾವು ನ್ಯಾಯ ಕೊ ಇದನ್ನು ನಾವು ಸಪೋರ್ಟಿಗೆ ಬರಬಾರ್ದು, ನಿನ್ನ ಇಡೀ ದೇಶಕ್ಕೆ ಬೆಂಕಿ ಹಚ್ತಾ ಇದೆಯಾ, ನೀನು ದೇಶಕ್ಕೆ ಕಿಚ್ಚನ್ನು ಹಬ್ಬಿಸ್ತಾ ಇದೆಯಾ ಅಂದರು. ಆದೇಶ ಕೊಟ್ಟರು. ಏನು ಆದೇಶ ಕೊಟ್ಟರು ಅಂದರೆ, ಇನ್ನು ಮೇಲೆ ಈ ಥರ ಮಾಡಬೇಡ, ಸರ್ಕಾರಕ್ಕೆ ಆದೇಶ ಕೊಟ್ಟರು, ವೈ ಕ್ಯಾಟಗಿರಿ ಪ್ರೊಟೆಕ್ಷನ್ ಕೊಡಿ ಅವಳಿಗೆ ಅಂತ. ಇದು ನಮ್ಮ ವ್ಯವಸ್ಥೆ. ಅದರಿಂದ ಈ ರೌಡಿ, ಇದು ಕಮ್ಯುನಲ್ ಗೂಂಡಾ ಲಿಸ್ಟ್ ಅನ್ನೋದು ಪೊಲೀಸರ ಆಂತರಿಕ ದಾಖಲೆ ಅದು. ಈ ರೌಡಿ ಶೀಟು ಪೊಲೀಸ್, ಅದಕ್ಕೆ ಪೊಲೀಸ್ ಮ್ಯಾನ್ಯುವಲ್ ಇದೆಯಲ್ಲ sir, ten fifty nine order number ten fifty ನೈನಲ್ಲಿ ಯಾರು ಗೂಂಡಾ ರೌಡಿ ಅಂತೇಳಿ ಗುರುತಿಸ್ತಾರೋ ಗುರು ಅದನ್ನು ತೆಗಿಲಿಕ್ಕೆ ಹೈಕೋರ್ಟ್ಗೂ ಪವರ್ಸ್ ಇಲ್ಲ. ಯಾಕೆ ಅಂದರೆ ಸರ್ವೈಲೆನ್ಸ್ ಮಾಡಲಿಕ್ಕೆ, ಅದ್ರ ಮೇಲೇನು ಜೈಲ್ಗೆ ಹಾಕೋದು ಅದಿಲ್ಲಲ್ಲ, ಅವನ ಮೇಲೆ ನಿಗಾ ಇಡ್ಲಿಕ್ಕೆ ಮಾತ್ರ ಅದನ್ನು ಮಾಡ್ತಾರೆ. ನಮ್ಮ ದುರಂತ ಏನು ಅಂದರೆ, ಪೊಲೀಸ್ ಇಲಾಖೆ ಯಾವ ಮಟ್ಟಕ್ಕೆ ನಿದ್ದೆ ಮಾಡ್ತಾ ಇದೆ ಅಂದರೆ, ನಾನು ಚಿಕ್ಕಪೇಟೆ ಇನ್ಸ್ಪೆಕ್ಟರ್ ಆಗಿದ್ದಾಗ ನೈಂಟಿ ತ್ರೀಲಿ ನಾನು ಚಿಕ್ಕಪೇಟೆ ಇನ್ಸ್ಪೆಕ್ಟರ್ ಆಗಿದ್ದೆ. ಆ ಅಷ್ಟೊತ್ತಿಗೆ ವಾಟಾಳ್ ನಾಗರಾಜ್ ಅವರು ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು. ವಾಟಾಳ್ ನಾಗರಾಜ್ ಅವ್ರದ್ದು ಮೂರು ಬಾರಿ ಎಮ್ ಎಲ್ ಎ ಆದಮೇಲೆ ನೈಂಟಿ ತ್ರೀಲಿ ರೌಡಿ ಶೀಟ್ ಇತ್ತು ಚಿಕ್ಕಪೇಟೆಯಲ್ಲಿ. ಆ ರೌಡಿ ಶೀಟಲ್ಲಿ ಬರೆದಿದ್ರು, ಇವರು ಇವರು ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಾ ಇಲ್ಲ, ಇದ್ದಾರೆ, ವಾಸದಲ್ಲಿದ್ದಾರೆ ಅಂತ. ಅವರು ಚಿಕ್ಕಪೇಟೆ ಕಾನ್ಸ್ಟಿಟ್ಯೂನ್ಸಿ ಬಿಟ್ಬಿಟ್ಟು ಹತ್ತು ವರ್ಷ ಆಗಿತ್ತು, ಹತ್ತು ಹದಿನೈದು ವರ್ಷ ಆಗಿತ್ತು. ಅಂದರೆ ಈ ಸ್ಥಿತಿಲಿ ಪೊಲೀಸ್ ಇಲಾಖೆಯನ್ನು ತೂಕಡಿಸ್ತಾ ಇದೆ. ಅದನ್ನು ಮೀರಿ ಬರಬೇಕಾದ್ರೆ ನಾವು ಈ ಗೂಂಡಾ, ಕಮ್ಯುನಲ್ ಗೂಂಡಾಗೆ ಯಾರು ಅರ್ಹ ಅದನ್ನು ನಾವು ಅಧಿಕಾರಿಗಳಿಗೆ ಹೇಳಬೇಕು. ಮೊದಲಿಗೆ ನನ್ನ ಪ್ರಕಾರ ಎಲ್ಲ ಈ ಕಮ್ಯುನಲ್ ಗೂಂಡಾ, ಅವನು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾವುದೇ ಧರ್ಮ ಜಾತಿ ಭಾಷೆಯವನಿರಲಿ, ಅವನು ಕೊಟ್ಟಿರ್ತಕ್ಕಂಥ ರಕ್ಷಣೆಯನ್ನು, ಪೊಲೀಸ್ ರಕ್ಷಣೆಯನ್ನು ಹಿಂಪಡಿಬೇಕು. ಕಮ್ಯುನಲ್ ಗಲಾಟೆಗಳು ತಂತಾನೇ ನಿಂತೋಗ್ಬಿಡ್ತವೆ.
ಆ ಲಿಸ್ಟಲ್ಲಿ ಎಮ್ ಎಲ್ ಎಗಳನ್ನ ಹಾಕ್ಬೋದಾ?
ಸರ್,
ಎಷ್ಟು ಲಿಸ್ಟಲ್ಲಿ ಎಮ್ ಎಲ್ ಎಗಳನ್ನ ಸೇರಿಸ್ಬೋದಾ?
ಯಾರನ್ನು ಬೇಕಾ ಸೇರಿಸ್ಬೋದು. ಎಷ್ಟು ಎಮ್ ಎಲ್ ಎಗಳು ರೌಡಿ ಶೀಟರ್ಸ್ ಇಲ್ಲ ಈಗ, ಇದು ಸೇರಿಸ್ಬೋದು.
ಅಲ್ಲ, ಕಮ್ಯುನಲ್ ಗುಂಡ ಲಿಸ್ಟ್.
ಅದಕ್ಕೆ ದಾಖಲಾತಿಗಳು ಬೇಕು. ಈಗ ಈಗ ಉದಾಹರಣೆಗೆ
ಪ್ರಾಕ್ಟಿಕಲ್ ಆಗಿ ಒಂದು.
ಈಗ ನಾವು ಉದಾಹರಣೆಗೆ ಮಾತಾಡೋದಾದರೆ, ಕಲ್ಲಡ್ಕ ಪ್ರಭಾಕರ್ ಭಟ್ನ ನಾನು ಪುತ್ತೂರಿನ ಅಥವಾ ಆ ಕಲ್ಲಡ್ಕದ ಸಬ್ ಇನ್ಸ್ಪೆಕ್ಟ್ರೋ ಇನ್ಸ್ಪೆಕ್ಟರ್ ಆಗಿದ್ದರೆ ಕಮ್ಯುನಲ್ ಗೂಂಡಾ ಲಿಸ್ಟಲ್ಲಿ ಮೊದಲನೇ ಹೆಸರು ಇರ್ತಾ ಇತ್ತು. ಮಾಡೋ ತಾಕತ್ತು ಬೇಕು ನಮಗೆ.
ಮಾಡೋ ತಾಕತ್ತು ಬೇಕು. ಆಮೇಲೆ ಪೊಲೀಸ್ ಇಲಾಖೆಯಲ್ಲಿ ನಮಗೆ ಮೊದಲು ಹೇಳ್ಕೊಡೋದು ಯಾವುದೇ ಜಾತಿ ಧರ್ಮವನ್ನು ಮೀರಿ ನಾವು ಕೆಲಸ ಮಾಡಬೇಕು ಅಂತ ನಮಗೆ ಮ್ಯಾನ್ಯುಲಲ್ಲಿದೆ. ಆದರೆ ಎಷ್ಟು ಜನ ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಪೊಲೀಸ್ ಇಲಾಖೆಯಲ್ಲಿ ಕುಂಕುಮ ಇಟ್ಕೊಳ್ಬಾರ್ದು, ಯಾವುದೇ ಧಾರ್ಮಿಕ ಲಾಂಛನಗಳನ್ನು ಧರಿಸಬಾರ್ದು. ಪೊಲೀಸ್ ಠಾಣೆಗಳಲ್ಲಿ ಯಾವುದೇ ಧಾರ್ಮಿಕ ಸಂಬಂಧಪಟ್ಟಂತೆ ದೇವರ ಫೋಟೋಗಳನ್ನು ಹಾಕಬಾರ್ದು. ಇದೆಲ್ಲ ನಮ್ಮ ಮ್ಯಾನ್ಯುಲಲ್ಲಿದೆ. ಆದರೆ ನೀವು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಇರೋದಕ್ಕಿಂತ ಜಾಸ್ತಿ ಫೋಟೋ ಪೊಲೀಸ್ ಠಾಣೆಯಲ್ಲಿ ಕಾಣ್ತದೆ. ಇದು ದುರಂತ. ಇದನ್ನು ತಡೆದವರು ಇಬ್ಬರೇ, ಮೂರು ಜನ ಪೊಲೀಸ್ ಅಧಿಕಾರಿಗಳು ಬೆಂಗಳೂರು ನಗರದಲ್ಲಿ ನಾನು ಕೆಲಸ ಮಾಡಿರೋದು. ಒಂದು ಹರ್ಲಂಕರ್ ಅವರು, ಕೋದಂಡರಾಮಯ್ಯ ಅವರು, ಮರಿಸ್ವಾಮಿ ಅವರು. ಇವರು ಮೂರು ಜನ ಯಾವುದೇ ಧಾರ್ಮಿಕ ಲಾಂಛನಗಳು ಕಾಣಿಸ್ಬಾರ್ದು ಪೊಲೀಸ್ ಠಾಣೆಗಳಲ್ಲಿ. ಇದನ್ನು ಮಾಡಲಿಕ್ಕೆ ಏನು ಕಾನೂನು ಬೇಕಾಗಿಲ್ಲ, ನಮ್ಮದೇ ಮ್ಯಾನ್ಯುಯಲ್ ಇದೆ. ಇದನ್ನು ಆಗಲಿ ಈ ಈ ವಿಚಾರದಲ್ಲಿ ಸರ್ಕಾರ ಗೃಹ ಮಂತ್ರಿಗಳಿಗೆ ನಮ್ಮಿಂದೆಲ್ಲ ಒಂದು ಸೂಚನೆಗಳು ಹೋದರೆ ಅವರು ಜಾರಿ ಮಾಡ್ಬೋದು ಅನ್ನೋ ಆಶಾಭಾವನೆಯಲ್ಲಿ ನಾನು ಮಾತಾಡಿದ್ದೀನಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.